ಸರ್, ಈ ಕಡೆಯಿಂದ ಬೇಕಾದ್ರೆ ನೇಗಿಲ್ ಮಾಡ್ಕೋಬಹುದು, ಆ ಕಡೆಯಿಂದ ಬೇಕಾದ್ರೂ ಇದು ಮಾಡ್ಕೋಬಹುದು ಅಲ್ವಾ?
ಮಾಡ್ಕೋಬಹುದು. ಫುಟ್ ಇಳ್ತಾ ಇದೆ ಸರ್ ಈಗ.
1 ಫುಟ್ ಇದೆ ಸರ್ ಒಳಗಡೆ.
1 ಫುಟ್ ಇಳ್ತಾ ಇದೆ ಸರ್, ಇದೆ ಸರ್.
ನಿಮ್ದೇ ಸಪೋರ್ಟ್ ಎಲ್ಲ.
ನಾವು ರೈತರಿಗೆ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ. ನೇಗಿಲ ಹೊಡೋದ್ರಿಂದ ಕೆಳಗಿನ ಮಣ್ಣು ಮೇಲ್ಗಡೆ ಬಂದು ಒಳಮಳ ಇದು ಮಾಡೋದ್ರಿಂದ ಆಗತ್ತೆ, ಫಲವತ್ತತೆ ಹೆಚ್ಚಿಗೆ ಆಗತ್ತೆ.
ಮೇಲ್ಗಡೆ ಮಣ್ಣು ಕೆಳಗಡೆ ಹೋಗುತ್ತೆ. ಓಕೆ ಓಕೆ,
ಆಮೇಲೆ ರೈತರಿಗೆ ಇಳುವರಿ ಈ ವರ್ಷ 5 ಕ್ವಿಂಟಲ್ ಬಂದ್ರೆ ಮುಂದಿನ ವರ್ಷ 6, 6.5 ಕ್ವಿಂಟಲ್, 7 ಕ್ವಿಂಟಲ್ ಮಟ್ಟನೂ ಬರ್ಬೋದು.
ಹೈಡ್ರಾಲಿಕ್ ಮುಖಾಂತರ ತಾನೇ ಪಲ್ಟಿ ಆಗುತ್ತೆ.
ತಾನೇ ಪಲ್ಟಿ ಆಗ್ತದೆ ಸರ್.
ಮತ್ತೆ ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ಮರಲಿಕ್ಕಿದೆ ಎಲ್ಲ.
ಹೈಡ್ರೋಲಿಕ್ ಇದೆ ಸರ್, ಆಯಿಲ್ ಪ್ರೆಷರ್ ಇದೆ ಸರ್. ನೋಡಿ ಸರ್, ಈಗ ಪಲ್ಟಿ ಆಗಿದೆ, ಒಂದ್ ಲೈನಿಂಗ್ ಬಂತು, ಇದು ಸೆಕೆಂಡ್ ಆದ್ರ ಅಪೋಸಿಟ್ ಲೈನ್ ಸರ್.
ಓಕೆ,
ಈಗ 24 HP ಇಂದ 60 HP, 65 HP mutton ನಮ್ಮಲ್ಲಿ ನೇಗಿಲ ಮಾಡ್ತೀವಿ ಸರ್.
ಓಕೆ,
ಟ್ರ್ಯಾಕ್ಟರ್ಗಳಿಗೂ ಬರುತ್ತೆ ಸರ್, ಏನ್ ತೊಂದರೆ ಇಲ್ಲ.
ಕೆಲವರು ಚಿಕ್ಕ ಟ್ರ್ಯಾಕ್ಟರ್ ಇರುತ್ತೆ.
ಚಿಕ್ಕ ಟ್ರ್ಯಾಕ್ಟರ್ ಇದ್ದವರಿಗೆ ಚಿಕ್ಕ ನೇಗಿಲು ಮಾಡ್ತೀವಿ ಸರ್.
ಹಾ,
ಈಗ 24 HP ಇರ್ತದೆ, ಅವ್ರಿಗೆ ಚಿಕ್ಕ 24 HP ಅಲ್ಲೇ ಮಾಡ್ತೀವಿ.
ಓಕೆ
30 ಇದ್ದಿದ್ರೆ 30 HP ಅಲ್ಲೇ ಮಾಡ್ತೀವಿ. ಇದು ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಅಲ್ವಾ
ನಮ್ಮಲ್ಲಿ ಚೆನ್ನಾಗಿ ಕ್ವಾಲಿಟಿ ಕೊಡ್ತೀವಿ ಸರ್. ಅದೇ ರೀತಿ ರೈತರಿಗೂ ಒಳ್ಳೆ ಸರ್ವಿಸು ಕೂಡ ಕೊಡ್ತೀವಿ.
ಸರ್?
ರೈತರದ್ದು ಏನೇ ಸಮಸ್ಯೆ ಆದ್ರೆ ನಾವು ಲೈವ್ ಅವ್ರ ಹೊಲಕ್ಕೆ ಹೋಗಿ ಮಾಡಿಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ ಸರ್.
ಓಕೆ, ಅವ್ರು ಹೊಲಕ್ಕೆ ಹೋಗಿ ಮಾಡಿ ಕೊಡ್ತಾರೆ ಸರ್. ಈಗ
ನಾವೇ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ ಸರ್ ರೈತರಿಗೆ.
ಓಕೆ,
ಆಮೇಲೆ ಹೋಗಿ ಅವ್ರ ಟ್ರ್ಯಾಕ್ಟರ್ಗೆ ಜೋಡಿಸ್ಬಿಟ್ಟು ಅವ್ರ ಹೊಲದಲ್ಲಿ ಟ್ರಯಲ್ ಕೊಟ್ಟು ಆಯಿಲು ಗಿರ್ಸಿಂಗ್ ಎಲ್ಲ ಏ ಟೈಪ್ ಮಾಡ್ಕೊಳ್ಬೇಕಲ್ಲ ಅದೆಲ್ಲ ಮಾಹಿತಿ ಹೇಳಿ ಬರ್ತೀವಿ ಸರ್.
ಓಕೆ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ ಸರ್.
ಈಗ ನೇಗಿಲ್ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ ಸರ್.
ಹೌದು ಸರ್.
ಫಸ್ಟ್ ನಿಮ್ಮ ಕಂಪನಿ ಪರಿಚಯ ಇನ್ನೊಂದ್ಸರಿ ತಿಳಿಸ್ಕೊಡಿ.
ಸರ್, ನಮ್ಮ ಕಂಪನಿ ಬಂದದ್ದು ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕು ಮತ್ತು ಅಣ್ಣಿಗೇರಿ ಕೂಡ ತಾಲೂಕಾಗಿದೆ.
Okay
Bismillah agro implements, Annigeri sir.
Okay sir, ಯಾವ ತರ ಸರ್ ಕುಂಟೆ ಮತ್ತೆ ನೇಗಿಲು ತುಂಬಾ ಎಲ್ಲಾ ಟೈಪ್ಸ್ ಎಲ್ಲ ಇದಾವ ಅಂತ ಹೇಳಿದ್ರಿ. ಈಗ ನೇಗಿಲನ್ನ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ಇದನ್ನ?
ಸರ್, ನೇಗಿಲಂದು ಬಂದ ವಿಚಾರಕ್ಕೆ 24 HP ಇಂದ 60 HP, 65 HP mutton ನಮ್ಮಲ್ಲಿ ನೇಗಿಲ ಮಾಡ್ತೀವಿ ಸರ್.
ಓಕೆ ಓಕೆ ಓಕೆ,
ಆಮೇಲೆ ಸರ್ ಇದರಲ್ಲಿ ಫಿಕ್ಸ್ ಬರ್ತದೆ ಸರ್, ಫಿಕ್ಸ್ 2 ಬಾಟಮ್ ಅಂತ ಬರ್ತದೆ.
ಓಕೆ
ಆಮೇಲೆ 35 HP mechanical ಬರ್ತದೆ. ಹೈಡ್ರೋಲಿಕ್ ರಿವರ್ಸಬಲ್ ಅಂದ್ರೆ ಇದು ಪಲ್ಟಿ ಆಗ್ತದೆ ಸರ್.
ಸರ್, ಇದು ಹೈಡ್ರೋಲಿಕ್ ಇದೆ ಅಲ್ಲ?
ಹೈಡ್ರೋಲಿಕ್ ಇದೆ ಸರ್, ಆಯಿಲ್ ಪ್ರೆಷರ್ ಇದೆ ಸರ್ ಇದು.
ಆಯಿಲ್ ಪ್ರೆಷರ್ ಇದೆ.
ಇದು 45 HP ಇದೆ ಸರ್ ನಾವು ಜೋಡಿಸಿದ್ದು. ಈಗ ನಮ್ಮಲ್ಲಿ 25 HP ಇಂದ 65 HP mutton ತಯಾರು ಮಾಡ್ತೀವಿ ಸರ್.
ಓಕೆ, 25 ಇಂದ 65 ವರೆಗೂ.
25 ಇಂದ 65 ಮೀಟರ್ ಇದು ಲೈವ್ ಸರ್, ಇದು ಪಲ್ಟಿ ಆಗ್ತದೆ ಸರ್,
ಓಕೆ, ಓ ಪಲ್ಟಿ ಸರ್. ಈ ಕಡೆಯಿಂದ ಬೇಕಾದ್ರೆ ನೇಗಿಲ್ ಮಾಡ್ಕೋಬಹುದು, ಆ ಕಡೆಯಿಂದ ಬೇಕಾದ್ರೂ ಇದು ಮಾಡ್ಕೋಬಹುದಲ್ವಾ?
ಮಾಡ್ಕೋಬಹುದು ಸರ್. ಆಮೇಲೆ ಪ್ರತಿಯಲ್ಲಿ ಮ್ಯಾರೆಯಲ್ಲಿ ಹೋದಾಗ, ಅಂದ್ರೆ ಮ್ಯಾರೆ ಅಂದ್ರೆ ಹೊಲದ ಟಾಪ್ ಅಲ್ಲಿ ಹೋದಾಗ ಅಲ್ಲಿ ರಿವರ್ಸಿಬಲ್ ಆಗ್ಬೇಕು ಅದು.
ಹಾ, ಹೌದೌದು. ಓಕೆ, ಹಿಂಗನ ಯಾವ ತರ ಸರ್ ಅದನ್ನ?
ಪಲ್ಟಿ ಆಗ್ತದೆ ಸರ್. ಈಗ ತೋರಿಸ್ತೀವಿ ನೋಡಿ ಸರ್, ಪಲ್ಟಿ ಯಾವ ರೀತಿ ಆಗುತ್ತೆ ಅನ್ನೋದು.
ಓಕೆ ಓಕೆ, ಓ ಹೋ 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 ಹೋ, ಯಾವ ತರ ಬೇಕಾದ್ರೂ ಇದು ಮಾಡ್ಕೋಬಹುದು.
ಯಾಗ ಬೇಕಾದ್ರೂ ಮಾಡ್ಬೋದು ಸರ್. ಆಮೇಲೆ ನೇಗ್ಲ ಹೊಡೆದ್ರೆ ಏನಾಗುತ್ತೆ ಅಂದ್ರೆ ಸರ್, ಭೂಮಿ ಹೆಚ್ಚಿನ ಫಲವತ್ತತೆ ಬರುತ್ತೆ ಸರ್.
ಓಕೆ, ಅದ ಆಗುತ್ತೆ.
ಅದಾಗತ್ತೆ. ರೈತರು ಒಂದೇ ಸಲ ಉಳುಮೆ ಮಾಡ್ತಿರ್ತಾರಲ್ಲ ಸರ್, ಆ ಮೇಲಿನ ಮೇಲೆ ಉಳುಮೆ ಮಾಡಿ ಭೂಮಿ ತನ್ನ ಸತ್ವ ಕಳ್ಕೊಂಡಿರುತ್ತೆ ಸರ್, ಫಲವತ್ತತೆ ಕಳ್ಕೊಂಡಿರ್ತದೆ.
ಹೌದು, ಫಲವತ್ತತೆ ಕಳ್ಕೊಳ್ಳುತ್ತೆ.
ನೇಗಿಲ ಹೊಡೋದ್ರಿಂದ ಕೆಳಗಿನ ಮಣ್ಣು ಮೇಲ್ಗಡೆ ಬಂದು ಒಳಮಳ ಇದು ಮಾಡೋದ್ರಿಂದ ಆಗತ್ತೆ, ಫಲವತ್ತತೆ ಹೆಚ್ಚಿಗೆ ಆಗತ್ತೆ.
ಮೇಲ್ಗಡೆ ಮಣ್ಣು ಕೆಳಗಡೆ ಹೋಗುತ್ತೆ. ಓಕೆ ಓಕೆ,
ಆಮೇಲೆ ರೈತರಿಗೆ ಇಳುವರಿ ಈ ವರ್ಷ 5 ಕ್ವಿಂಟಲ್ ಬಂದ್ರೆ ಮುಂದಿನ ವರ್ಷ 6, 6.5 ಕ್ವಿಂಟಲ್, 7 ಕ್ವಿಂಟಲ್ ಮಟ್ಟನೂ ಬರ್ಬೋದು.
ಸೊ ಪ್ರತಿ ವರ್ಷ ಆ ನೇಗಿಲು ಇದು ಮಾಡೋದ್ರಿಂದ ಚೆನ್ನಾಗಿ ಅಂತ ಹೇಳ್ತಾರ.
ಚೆನ್ನಾಗಿ ಸರ್.
ಓಕೆ
ಭೂಮಿ ತನ್ನ ಸತ್ವ ಕಳ್ಕೊಳ್ಳಲ್ಲ ಸರ್.
ಅಲ್ವಾ ಸರ್? ಈಗ ಎಲ್ಲಾ ಟೈಪ್ ಟ್ರ್ಯಾಕ್ಟರ್ಗಳಿಗೆ ಬರುತ್ತೆ ಯಾವ ತರ ಸರ್ ಇದಕ್ಕೆ? ಏನಾದ್ರು ಕೆಲವರು ಚಿಕ್ಕ ಟ್ರ್ಯಾಕ್ಟರ್ ಇರುತ್ತೆ.
ಎಲ್ಲ ಟೈಪ್ ಟ್ರ್ಯಾಕ್ಟರ್ಗಳಿಗೂ ಬರುತ್ತೆ ಸರ್, ಏನ್ ತೊಂದರೆ ಇಲ್ಲ. ಚಿಕ್ಕ ಟ್ರ್ಯಾಕ್ಟರ್ ಇದ್ದವರಿಗೆ ಚಿಕ್ಕ ನೇಗಿಲು ಮಾಡ್ತೀವಿ ಸರ್.
ಹಾ,
ಈಗ 24 HP ಇರ್ತದೆ, ಅವ್ರಿಗೆ ಚಿಕ್ಕ 24 HP ಅಲ್ಲೇ ಮಾಡ್ತೀವಿ.
ಓಕೆ
30 ಇದ್ದಿದ್ರೆ 30 HP ಅಲ್ಲೇ ಮಾಡ್ತೀವಿ. ಇದು 45 HP sir, ಇದು 45 HP ಮಾಡಿದೀವಿ.
ಓಕೆ ಸರ್, ಈಗ ಸರ್ ಕ್ವಾಲಿಟಿ
ಇದಕ್ಕೆ ದೊಡ್ಡ ಟ್ರ್ಯಾಕ್ಟರ್ ಬರುತ್ತೆ ಸರ್, ಅದಕ್ಕೆ ದೊಡ್ಡದೇ ಮಾಡ್ತೀವಿ ಸರ್, ಈಗ ಮಾರ್ಕೆಟ್ಗೆ ಕಂಪೇರ್ ಮಾಡಿದಾಗ ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಅಲ್ವಾ
ನಮ್ಮಲ್ಲಿ ಚೆನ್ನಾಗಿ ಕ್ವಾಲಿಟಿ ಕೊಡ್ತೀವಿ ಸರ್. ಅದೇ ರೀತಿ ರೈತರಿಗೂ ಒಳ್ಳೆ ಸರ್ವಿಸು ಕೂಡ ಕೊಡ್ತೀವಿ.
ಸರ್?
ರೈತರದ್ದು ಏನೇ ಸಮಸ್ಯೆ ಆದ್ರೆ ನಾವು ಲೈವ್ ಅವ್ರ ಹೊಲಕ್ಕೆ ಹೋಗಿ ಮಾಡಿಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ ಸರ್.
ಓಕೆ, ಅವ್ರು ಹೊಲಕ್ಕೆ ಹೋಗಿ ಮಾಡಿ ಕೊಡ್ತಾರೆ ಸರ್. ಈಗ ಇದಕ್ಕೆ ಯಾವ ತರ ಸರ್ ಈಗ ಸಬ್ಸಿಡಿ ಮತ್ತೆ ಯಾವ ತರ ಇದೆ ಇದ್ರಲ್ಲಿ?
ಇದರಲ್ಲಿ ಸರ್ಕಾರ ಕೃಷಿ ಇಲಾಖೆ ಸಹಾಯಧನದಾಗ ಸರ್ 50% ಮತ್ತು 90% ಕೆಟಗರಿ ಅವರಿಗೆ 90% ಇದೆ.
ಓಕೆ ಓಕೆ,
ಜನರಲ್ ಕೆಟಗರಿ ಅವರಿಗೆ 50% ಸಬ್ಸಿಡಿ ಇದೆ, ಸಬ್ಸಿಡಿನೂ ಇದೆ ಸರ್.
ಸಬ್ಸಿಡಿನೂ ಇದೆ, ನಿಮ್ದೇ ಸಪೋರ್ಟ್ ಎಲ್ಲ?
ನಾವು ರೈತರಿಗೆ ನಾವು ಫುಲ್ ಸಪೋರ್ಟ್ ಮಾಡ್ತೀವಿ ಸರ್. ನಮ್ಮ ಸ್ಟಾಫ್ ಇದೆ, ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರಿಗೆ ಫುಲ್ ಸಪೋರ್ಟ್ ಮಾಡಿ ನಮ್ಮ ಸ್ಟಾಫ್ ಎಲ್ಲ ಅವ್ರು ಕ್ಲಿಯರ್ ಮಾಡ್ತಾರೆ, ಮಾಡ್ಕೊಡ್ತಾರೆ.
ಹಾ ಹಾ, ಸಬ್ಸಿಡಿ ಸಿಗೋ ತರ ಎಲ್ಲ ಮಾಡಿ ಕೊಡ್ತಾರೆ. ಓಕೆ ಸರ್, ಇದು ಯಾವ ತರ ಪ್ರಾಕ್ಟಿಕಲ್ ಹೋಗುತ್ತೆ ತಿಳಿಸ್ಕೊಡ್ತೀರಾ?
ಈಗ ನಿಮ್ಗೆ ಲೈವ್ ಆಗಿ ನಾ ಪ್ರಾಕ್ಟಿಕಲ್ ಯಾವ ಟೈಪ್ ಹೋಗ್ತದೆ ನಿಮ್ಗೆ ಸ್ಟಾರ್ಟ್ ಮಾಡಿ ತೋರಿಸ್ತಿದ್ದೀನಿ ಸರ್. ನೋಡಿ ಸರ್, ನೋಡಿ ಸರ್, ಎಷ್ಟು ನೀಟಾಗಿ ಹೋಗ್ತಾ ಇದೆ.
ಓಕೆ
ಇದು ಸ್ವಲ್ಪ ಭೂಮಿ ಹಸಿ ಇದೆ ಸರ್, ಇಲ್ಲ ಅಂದ್ರೆ ಒಣ ಭೂಮಿ ಇದ್ರೆ ಎಂಟು ಎಂಟೆ ಬರ್ತದೆ. ಈಗ ಇಷ್ಟಿದೆ, ಈ ಕೆಳಗಿನ ಭೂಮಿ ಮೇಲೆ ಬೀಳ್ತದೆ ಇಲ್ಲ ಸರ್, ಇದು ಫಲವತ್ತತೆ ಭೂಮಿ ಸರ್ ಇದು.
ಓಕೆ ಓಕೆ ಓಕೆ, ಒಳಗಡೆದು ಮೇಲ್ಗಡೆ, ಮೇಲ್ಗಡೆದು ಮತ್ತೆ.
ಒಳಗಡೆ ಮೇಲ್ಗಡೆ, ಮೇಲ್ಗಡೆ ಒಳಗಡೆ ಹೋಗ್ತದೆ ಸರ್.
ಓಕೆ
ನೋಡಿ ಸರ್, ಎಷ್ಟು ನೀಟಾಗಿ ಹೋಗ್ತಾ ಇದೆ.
ಓಕೆ ಓಕೆ,
ನೋಡಿ ಸರ್, ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀವಿ ನೇಗಿಲು ಇದೆಲ್ಲ.
ಓಹೋ, 1 ಫುಟ್ ಇದೆ ಸರ್ ಒಳಗಡೆ.
1 ಫುಟ್ ಇಳ್ತಾ ಇದೆ ಸರ್ ಈಗ. 1 ಫುಟ್ ಇಳ್ತಾ ಇದೆ ಸರ್.
ಓಕೆ, ಸೊ ಇದರಿಂದ ಭೂಮಿ ಚೆನ್ನಾಗಿ ಹದ ಆಗುತ್ತಲ್ಲ ಸರ್?
ಫುಲ್ ಅನ್ನೋದು ಅದಾಗತ್ತೆ ಸರ್, ಏನ್ ತೊಂದ್ರೆ ಇಲ್ಲ.
ಸರ್, ಎಲ್ಲಾ ಬೆಳೆಗಾರರು ಮಾಡ್ಕೋಬಹುದಾ?
ಎಲ್ಲಾ ಬೆಳೆಗಾರರು ಮಾಡ್ಬೋದು ಸರ್. ಎಲ್ಲಾ ರೆಡ್ ಸಾಯಿಲ್ ಅಂದ್ರೆ ಮಸಾರಿ ಭೂಮಿ, ಎರಿ ಭೂಮಿ ಎಲ್ಲರೂ ಮಾಡ್ಬೋದು.
ಎಲ್ಲರೂ ಮಾಡ್ಕೋಬಹುದಲ್ವಾ? ಓಕೆ ಸರ್, ಈಗ 1 ಎಕರೆ ಎಷ್ಟು ಇದರಲ್ಲಿ ಮಾಡ್ಬೋದು ಸರ್ ಇದನ್ನ?
ಒಂದ್ ಎಕರೆಯಲ್ಲಿ ಸರ್ 1 ಅವರ್ ಅಲ್ಲಿ ಮುಗಿದಿದೆ ಸರ್.
1 ಅವರ್ಲೆ 1 ಎಕರೆ ಆಗುತ್ತೆ.
1 ಅವರ್ ಅಲ್ಲಿ ಒಂದು ಮುಗಿತದೆ.
ಓಕೆ
ನೋಡಿ ಸರ್, ಈಗ ಮೇರೆಯಲ್ಲಿ ಬಂದಾಗ ಹೆಂಗ್ ಪಲ್ಟಿ ಆಗ್ತದೆ ನೋಡಿ.
ಸರ್, ಇದೆಲ್ಲ ಇದಾಗುತ್ತೆ ಮತ್ತೆ ಪಲ್ಟಿ ಆಗುತ್ತೆ ತಾನೇ ಆಟೋಮೆಟಿಕ್
ಈಗ ಪಲ್ಟಿ ಆಗ್ತದೆ. ತಾನೇ ಪಲ್ಟಿ ಆಗ್ತದೆ ಸರ್. ಹೈಡ್ರೋಲಿಕ್ ಪಾಯಿಂಟ್ ಇದೆ ಸರ್ ಅಲ್ಲಿ,
ಹೈಡ್ರೋಲಿಕ್ ಮುಖಾಂತರ ತಾನೇ ಪಲ್ಟಿ ಆಗುತ್ತೆ, ಮತ್ತೆ ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ.
ತಾನೇ ಪಲ್ಟಿ ಆಗ್ತದೆ ಸರ್. ಮತ್ತೆ ಈ ಕಡೆ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ
ನೋಡಿ ಸರ್, ಈಗ ಪಲ್ಟಿ ಆಗಿದೆ, ಒಂದ್ ಲೈನ್ ಹಿಂಗ್ ಬಂತು, ಇದು ಸೆಕೆಂಡ್ ಅದ್ರ ಅಪೋಸಿಟ್ ಲೈನ್ ಸರ್.
ಓಕೆ ಓಕೆ, ವೀಕ್ಷಕ ನೋಡಿ, ಮಣ್ಣು ಲೆವೆಲ್ ಮಾಡುತ್ತಲ್ವಾ, ಬಂದಿದ್ದು ಗೊತ್ತಾಗಲ್ಲ, ಸೇಮ್ ಸೇಮ್ ಬೀಳ್ತಾ ಇದೆ.
ಈಗ ಅದ್ರ ಬಿದ್ದಿದ್ರಲ್ಲೇ ಮಣ್ಣಲ್ಲಿ ಲೆವೆಲ್ ಮಾಡ್ತದೆ ಸರ್. ಅಂದ್ರೆ ಬಂದಿದ್ದು ಗೊತ್ತಾಗಲ್ಲ ಸರ್. ಸೇಮ್ ಸೇಮ್ ಮಣ್ಣು ಬೀಳ್ತದೆ ನೋಡಿ ಸರ್.
ವೀಕ್ಷಕರು ನೋಡಿ ಎಷ್ಟು ಚೆನ್ನಾಗಿ ಹದ ಆಗಿದೆ ಅಂತ ಹೇಳಿ ಭೂಮಿ ಅಲ್ವಾ. ಸೊ ಇದರಿಂದ ಫಲವತ್ತತೆನೂ ಚೆನ್ನಾಗಿ ಆಗುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ
ನೋಡಿ ಸರ್, ಮಣ್ಣನ್ನು ಹೆಂಗ್ ಡೈವರ್ಟ್ ಮಾಡಿ ತಿರುಗಿಸಿ ಹೋಗಿತಾ ಇದೆ
ಅಲ್ವಾ. ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ. ಸರ್, ಈಗ ನೇಗಿಲಂತೂ ನೋಡಿದೀವಿ. ವೀಕ್ಷಕರು ನೋಡಿ ಯಾವ ತರ ಬರ್ತಾ ಇದೆ ನಿಮ್ಗೆ. ಸರ್ ತೋರಿಸಿ ಸರ್, ಗೊತ್ತಾಗುತ್ತೆ ವೀಕ್ಷಕರಿಗೆ.
ಸರ್. ನೋಡಿ ಸರ್, ವೀಕ್ಷಕರಿಗೆ ಇದು ಯಾವ ತರ ಬರ್ತಾ ಇದೆ ಅಂತ ಹೇಳಿ 1 ಫೀಟ್ deep ಹೋಗಿದೆ.
Okay okay
ಆಮೇಲೆ ಕೆಳಗಿಂದೆಲ್ಲ ಮಣ್ಣು ಮೇಲ್ಗಡೆ ಎಲ್ಲ ಬಂದಿದೆ, ಒಂದ್ ಲೆವೆಲ್ ಆಗ್ತದೆ.
okay
ಆಮೇಲೆ ಒಂದು ಒಮ್ಮೆ ಟೈಮ್ ಹೋದಾಗ ಸೆಕೆಂಡ್ ಟೈಮ್ ಅಲ್ಲಿ ಬಂದಾಗ ಅದರ ಮೊದಲನೇ ಹೊಡೆದು ಮ್ಯಾಚ್ ಆಗ್ತದೆ, ಅಂದ್ರೆ ಮ್ಯಾಚ್ ಆಗಿಬಿಡ್ತದೆ ಸರ್.
okay, ಮ್ಯಾಚ್ ಆಗುತ್ತೆ ಅಲ್ವಾ? ಕೆಳಗಿಂದ ಮೇಲೆ, ಮೇಳಗಿಂದ ಕೆಳಗಾಗುತ್ತೆ.
ಮೇಲಿನ ಕೆಳಗೆ, ಕೆಳಗಿನ ಮೇಲ್ಗಡೆ ಆಗತ್ತೆ sir.
Okay, super sir, super sir. ಈಗ ನೇಗಿಲೆಲ್ಲ ತೋರ್ಸ್ಕೊಟ್ರಿ, ಎಲ್ಲ ಮಾಡೋದು ಸರ್. ಕರ್ನಾಟಕದಲ್ಲಿ ಯಾವ ತರ ಸರ್ ರೈತರಿಗೆ ಯಾವ ತರ ಸಪೋರ್ಟ್ ಮಾಡ್ತಾರ? ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರ, ಅವ್ರಿಗೆ ಯಾವ ತರ ಕಳಿಸ್ಕೊಡ್ತೀರಾ?
ಹಾ ಸರ್, ಈಗ ನೋಡಿ ಸರ್, ನಮ್ ಲೋಕಲ್ ಇದ್ದವರು ಅವ್ರ ರೈತ ಬಂದವರು ಟ್ರ್ಯಾಕ್ಟರ್ ತಗೊಂಬಂದು ಟ್ರಯಲ್ ನೋಡಿ ಒಯ್ತಾರೆ.
ಓಕೆ
ಆಮೇಲೆ ಬೇರೆ ಜಿಲ್ಲೆ ಅಥವಾ ದೂರಗಡೆ ಇದ್ರೆ ನಮ್ಮ 5-6 ವೆಹಿಕಲ್ ಇದೆ ಸರ್, ಅದರಲ್ಲಿ ನಾವೇ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ ಸರ್ ರೈತರಿಗೆ.
ಓಕೆ ಓಕೆ,
ಆಮೇಲೆ ಹೋಗಿ ಅವ್ರ ಟ್ರ್ಯಾಕ್ಟರ್ಗೆ ಜೋಡಿಸ್ಬಿಟ್ಟು ಅವ್ರ ಹೊಲದಲ್ಲಿ ಟ್ರಯಲ್ ಕೊಟ್ಟು ಆಮೇಲೆ ಅವ್ರಿಗೆ ಸಫಿಷಿಯೆಂಟ್ ಆದ್ಮೇಲೆ ಅದ್ರ ಪ್ರಕಾರ ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಮಾಡಿ ಅವ್ರಿಗೆಲ್ಲ ಮಾಹಿತಿ ಹೇಳಿ ಅವ್ರಿಗೆ ಯಾವ ಟೈಪ್ ಮೇಂಟೈನ್ ಮಾಡಬೇಕು, ಯಾವ ಟೈಪ್ ಎಲ್ಲ ನೋಡ್ಕೊಳ್ಬೇಕು.
ಹ್ಮ್, ನೋಡ್ಕೋಬೇಕು.
ಆಯಿಲು ಗಿರ್ಸಿಂಗ್ ಎಲ್ಲ ಏ ಟೈಪ್ ಮಾಡ್ಕೊಳ್ಬೇಕಲ್ಲ, ಅದೆಲ್ಲ ಮಾಹಿತಿ ಹೇಳಿ ಬರ್ತೀವಿ ಸರ್.
ಓಕೆ ಓಕೆ ಸರ್, ಈಗ ಹಸಿ ಇದೆ, ಈ ತರ ಇದೆ, ಇನ್ನು ಒಣದಿದ್ರೆ ಇದು ಪೆಂಡೆ ಪೆಂಡೆ ತರ ಬರುತ್ತಲ್ವಾ?
ಇವಾಗಂತೂ ಹಸಿ ಇದೆ ಸರ್, ಈ ತರ ಬಂದಿದೆ.
ಓಕೆ
ಡ್ರೈ ಲ್ಯಾಂಡ್ ಅಲ್ಲಿ ಎಕ್ದಮ್ ಒಣಗಡೆ ಇದ್ದಾಗ ಹೇಳಿದ್ರಾಗ ಪೂರ ಹೆಂಟಿ ಹೆಂಟಿ ಬರ್ತದೆ.
ಓಕೆ,
ಇನ್ನು ಕೂಡ ಡೀಪ್ ಇಳಿಸ್ಬೋದು ಸರ್, ಇದು ಡೀಪ್ ಇಳಿಸ್ಬೋದು ಸರ್.
ಇನ್ನು ಡೀಪ್ ಇಳಿಸ್ಬೋದಲ್ವಾ? ಓಕೆ, ಹಸಿ ಇದ್ರು ಸರ್ ನೋಡಿ ವೀಕ್ಷಕರು ಯಾವ ತರ ಬಂದಿದೆ ಅಂತ ಹೇಳಿ. ಸೊ ಇದರಿಂದ ತುಂಬಾ ಚೆನ್ನಾಗಿ ಅನ್ಕೊಂತೀನಿ. ಪ್ರತಿ ವರ್ಷನೂ ರೈತರು ಈ ತರ ಮಾಡೋದ್ರಿಂದ ಉತ್ತಮ ಅಂತೀರಿ ಸರ್? ಅಂದ್ರೆ
ಪ್ರತಿ ವರ್ಷನೂ ಈ ರೈತರು ಈ ಟೈಪ್ ಮಾಡೋದ್ರಿಂದ ಸರ್ ಭೂಮಿ ತನ್ನ ಸತ್ವ ಕಳ್ಕೊಳಂಗಿಲ್ಲ, ಫಲವತ್ತತೆ ಉಳಿತದೆ. ಆಮೇಲೆ ರೈತರಿಗೆ ಯಾವುದೇ ಬೆಳೆ ಬೆಳೆದ್ರು ಇಳುವರಿ ಚೆನ್ನಾಗಿ ಬರ್ತದೆ sir.
ಇಳುವರಿ ಚೆನ್ನಾಗಿ ಬರುತ್ತೆ. Okay sir, thank you.
ಧನ್ಯವಾದ ಸರ್.